ಈ ಯೋಜನೆ ಪ್ರಗತಿ ಬಗ್ಗೆ ಚರ್ಚಿಸಲಾಗಿ ನಿಗಮದ ವತಿಯಿಂದ ಕಳಪೆ ಪ್ರಗತಿ ಸಾಧಿಸಿರುವುದರಿಂದ ಮಾನ್ಯ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು ತೀವ್ರ ಅಸಮಾಧಾನವನ್ನು ವ್ಯಕ್ತಪಡಿಸಿರುತ್ತಾರೆ ಅಂತಾರೆ. ಯಾರ ಮೇಲೆ ನೀವು ಕ್ರಮ ತಗೊಂಡಿದ್ದೀರಾ? ಈ ಯೋಜನೆ ಎಷ್ಟು ವರ್ಷದಿಂದ ಅನುಷ್ಠಾನದಲ್ಲಿದೆ?
ಇಲ್ಲ, ನಾನು
ನೀವು ಸುಮ್ಮನೆ
ಕಲ್ಯಾಣ ಬಗ್ಗೆ ಕೇಳಿದ್ದಾರೆ,
ಕ್ರಮ ತಗೋತೀನಿ ಮಾನ್ಯ ಅಧ್ಯಕ್ಷರೇ.
ಸದನದಲ್ಲಿ ಹಿಂಗೆಲ್ಲ ಹೇಳಬೇಡಿ ದಯವಿಟ್ಟು.
ಅದನ್ನು ಬರ್ಸಿ.
ಇಲ್ಲ, ಡೆಫಿನೆಟ್ ಆಗಿ ಅವ್ರು ಹೇಳಿದ ಸಲಹೆ
ಇದನ್ನೆಲ್ಲ ಕೇಳಿಸ್ಕೊಂಡು
ಸರ್, ಇನ್ನೂ ಜಾಸ್ತಿ ಕೊಡ್ಬೇಕು
ಗಮನದಲ್ಲಿ ಇಟ್ಕೊಂಡು.
ಕೂರ್ಬೇಕಾ ಚುನಾವಣೆ ನಾವು ಇದನ್ನ?
ಸರ್ ವಿದ್ಯುತ್ ಇಲಾಖೆ ತಮ್ಮದಿಂದ.
ವಿದ್ಯುತ್ ಪಂಪ್ಸೆಟ್ ಕೊಟ್ಟಿರ್ತಕ್ಕಂಥದ್ದು ಎಷ್ಟು? ಹನ್ನೊಂದು. ವಿದ್ಯುದೀಕರಣ ಬಾಕಿ ಇರ್ತಕ್ಕಂಥದ್ದು ಎಷ್ಟು? ಅರವತ್ಮೂರು. ದಯಮಾಡಿ ಈ ರೀತಿ ನಿಮ್ಮ ಇಲಾಖೆಯಲ್ಲಿ ನಡೆದ್ರೆ ಆ ಒಂದು ದಲಿತ ದಲಿತರಿಗೆ ಯಾವ ರೀತಿ ನ್ಯಾಯ ಸಿಗ್ತದೆ ಅಂತೇಳಿ ತಾವೇ ಹೇಳ್ಬೇಕು ಸನ್ಮಾನ್ಯ ಸಚಿವರೇ. ನೀವು ಬೋರ್ವೆಲ್ನ ನೀವೇನ್ ಕೊಡ್ತೀರಲ್ಲ, ಆ ವರ್ಷದಲ್ಲೇನೆ ಕೊರೆದು ಅದಕ್ಕೆ ವಿದ್ಯುದೀಕರಣ ಮಾಡಿ ಅವ್ರಿಗೆ ಅವಕಾಶವನ್ನ ಮಾಡಿಕೊಡ್ಬೇಕು ಅಂತಕ್ಕಂಥದ್ದನ್ನ ನಾನು ತಮ್ಮ ಮುಖಾಂತರ ಒತ್ತಾಯವನ್ನ ಮಾಡ್ತೀನಿ ಅಧ್ಯಕ್ಷರೇ.
ಅಲ್ಲಿ ಒಬ್ಬ ಇನ್ಚಾರ್ಜ್ ಇದ್ದರು ಕನಕಪುರದವರು, ಅದಕ್ಕಾಗಿ ಸ್ವಲ್ಪ ರೆಗ್ಯುಲರ್ ಆಫೀಸರ್ ಇಲ್ದಿದ್ರೆ ಸ್ವಲ್ಪ ತಡ ಆಯಿತು. ಈಗ ಒಬ್ಬರನ್ನ ಅಲ್ಲಿಗೆ ಪೋಸ್ಟ್ ಮಾಡಿದ್ವಿ ರೆಗ್ಯುಲರ್ ಆಗಿ. ಅವರು ಮೊನ್ನೆ ಸದಸ್ಯರಾದ ಬಾಲಕೃಷ್ಣ ಅವ್ರು ಹೇಳ್ದಂಗೆ ಒಂದು ನಾವು ಡಿಸ್ಟ್ರಿಕ್ಟ್ ವೈಸು ಎಂಪೆರಲ್ ಕರೆದಿರ್ತೀವಲ್ಲ, ಅವರು ಡಿಸ್ಟ್ರಿಕ್ಟ್ ವೈಸ್ ಮಾಡುವಾಗ ಒಬ್ಬರು ಬಂದಿದ್ದಾರೆ, ಅವರು ಫೈನಲ್ ಆಗಿದೆ ಅವ್ರದ್ದು, ಅವರು ಎಲಿಜಿಬಲ್ ಇದ್ದಾರೆ. ಅವ್ರು ಇದು ಮಾಡಿ ಮತ್ತು ಒಂದು ಸಮಯ ನಿಗದಿ ಮಾಡಿ ಒಂದು ಬೋರ್ವೆಲ್ ತೆಗೆದು ಅಲ್ಲಿಗೆ ಎನರ್ಜೈಸ್ ಮಾಡಿ ಅದು ಫಂಕ್ಷನ್ ಆಗ್ತಾರ ಮಾಡತಕ್ಕಂಥ ಸಲಹೆ ಅದು ಒಳ್ಳೆಯದೇ. ಟೈಮ್ ಬೌಂಡು ಪ್ರೋಗ್ರಾಮ್ ಆದರೆ ನಾವು ಕೊಟ್ಟಂಥ ಯೋಜನೆ ಸರಿಯಾಗಿ ಉಪಯೋಗವಾಗುತ್ತೆ, ಅವರು ಜೀವನದಲ್ಲಿ ಬದಲಾವಣೆ ಆಗೋಕ್ಕೂ ಸಾಗುತ್ತೆ. ಅವ್ರ ಸಲಹೆಯನ್ನು ಗಮನದಲ್ಲಿ ಇಟ್ಕೊಂಡು ಆ ಥರ ಕ್ರಮ ಮಾಡಲಿಕ್ಕೆ ನಾನು ಖಂಡಿತವಾಗಿ ಕ್ರಮ ತಗೊಳ್ತೀನಿ.
ದಯಮಾಡಿ ಯಾವ ವರ್ಷದಲ್ಲೇ ಅದು ಅನುಷ್ಠಾನ ಆಗಬೇಕು.
ಗಿವನ್ ಎ ಗುಡ್ ಸಲಹೆ ಸಜೆಷನ್ ಕೊಟ್ಟಿದ್ದಾರೆ, ಅದನ್ನು ಗಮನದಲ್ಲಿ ಇಟ್ಕೊಂಡು ನಾನು
ಈಗ ನೋಡಿ, ನಿಮ್ಮ ಸಮಾಜ ಕಲ್ಯಾಣ ಪ್ರಧಾನ ಕಾರ್ಯದರ್ಶಿಗಳು ಅವ್ರು ಹೇಳಿದ್ದಾರೆ, ಈ ಯೋಜನೆ ಪ್ರಗತಿ ಬಗ್ಗೆ ಚರ್ಚಿಸಲಾಗಿ ನಿಗಮದ ವತಿಯಿಂದ ಕಳಪೆ ಪ್ರಗತಿ ಸಾಧಿಸಿರುವುದರಿಂದ ಮಾನಸ ಮಾನ್ಯ ಸರ್ಕಾರದ ಪ್ರಧಾನ ಕಾರ್ಯದರ್ಶಿಗಳು ತೀವ್ರ ಅಸಮಾಧಾನವನ್ನು ವ್ಯಕ್ತಪಡಿಸಿರುತ್ತಾರೆ ಅಂತಾರೆ. ಅಂದ್ರೆ ಯಾರ ಮೇಲೆ ನೀವು ಕ್ರಮ ತಗೊಂಡಿದ್ದೀರಾ?
ಇಲ್ಲ, ಕೆಲವ್ರ ಬಗ್ಗೆ ನಾವು ಸೀರಿಯಸ್ ವಾರ್ನ್ ಮಾಡಿದ್ದೀವಿ ಮತ್ತು ಅದು ಆದಷ್ಟು ಸಮಯದಲ್ಲಿ ನಿಗದಿತ ಸಮಯದಲ್ಲಿ ಮುಗಿಬೇಕು ಅಂತ ಹೇಳಿದ್ದೀವಿ.
ಸನ್ಮಾನ್ಯ ಅಧ್ಯಕ್ಷರೇ, ಈ ಈ ವಿಚಾರದಲ್ಲಿ ಒಂದು ಒಂದು ಸರ್ಕಾರದ ಗಮನಕ್ಕೆ ಸೆಳೆಯಕ್ಕೆ ಪ್ರಯತ್ನ ಮಾಡ್ತೇನೆ.
ಓಕೆ
ಏನು ವಿದ್ಯುತ್ ಇದಕ್ಕೆ ಏನು ದುಡ್ಡು ಕೊಡ್ತಾರೆ ಐವತ್ತು ಸಾವಿರ ರೂಪಾಯಿ, ಎಪ್ಪತ್ತೈದು ಸಾವಿರ ರೂಪಾಯಿ, ಅಲ್ಲಿ ಸ್ಥಳೀಯವಾಗಿ ನಾವು ವಿದ್ಯುತ್ತನ್ನ ನಾವು ಬೋರ್ವೆಲ್ಗಳು ಕೊಡ್ಬೇಕಾದಂಥ ಸಂದರ್ಭದಲ್ಲಿ ಸುಮಾರು ಮೂರರಿಂದ ನಾಲ್ಕು ಲಕ್ಷ ರೂಪಾಯಿ ವೆಚ್ಚ ಆಗ್ತದೆ. ಒಂದೊಂದು ಬೋರ್ವೆಲ್ಗಳ ಡಿಸ್ಟೆನ್ಸು ಮತ್ತು ಒಂದೊಂದು ಒಂದು ಬೋರ್ವೆಲ್ಲಿಂದ ಮತ್ತೊಂದು ಬೋರ್ವೆಲ್ ಕೊಡಬೇಕಾದಂಥ ಸಮಯದಲ್ಲಿ ನಾವು ವಿದ್ಯುತ್ ಸಂಪರ್ಕ ಕೊಡಬೇಕಾದಂಥ ಸಮಯದಲ್ಲಿ ಬೋರ್ವೆಲ್ಗಳಿಗೆ ಅದು sc/st ಇರ್ಬೋದು, ಬ್ಯಾಕ್ವರ್ಡ್ ಕ್ಲಾಸ್ ಇರ್ಬೋದು ಅಥವಾ ಜನರಲ್ ಇರ್ಬೋದು. ಅದೇನಾಗ್ತದೆ ನಮಗೆ ಏನು ಸರ್ಕಾರ ನಿಗದಿ ಮಾಡಿದೆ ಎಪ್ಪತ್ತೈದು ಸಾವಿರಕ್ಕಿಂತ ನಾವು ಮೂರು ಲಕ್ಷ ನಾಲ್ಕು ಲಕ್ಷ ಆದಂಥ ಸಮಯದಲ್ಲಿ ನಿಧಾನ ಆಗ್ತಾ ಇದೆ. ಸರ್ಕ ಈ ಮೂಲಕ ತಮ್ಮ ಮೂಲಕ ಸರ್ಕಾರದ ಗಮನಕ್ಕೆ ತರೋದು ಇಷ್ಟೇ, ಏನ್ ವಿದ್ಯುತ್ಗೆ ಏನ್ ಸಂಪರ್ಕ ಮಾಡಲಿಕ್ಕೆ ಹಣ ಆಗ್ತದೆ ಅದನ್ನ ಪೂರ್ಣ ಆಯಾ ಇಲಾಖೆಯವ್ರು ಬರ್ಸ್ಕೊಡ್ಬೇಕು ಅಂತೇಳಿ ತಮ್ಮ ಮೂಲಕ ವಿನಂತಿ ಮಾಡ್ತಾನೆ ನಮ್ಮ ಸ್ನೇಹಿತರು.
ಅಧ್ಯಕ್ಷರೇ, ಈ ಬೋರ್ವೆಲ್ ಕೊರೆದ ಮೇಲೆ ಎನರ್ಜೈಸ್ ಮಾಡೋದಕ್ಕೆ ಎಪ್ಪತ್ತೈದು ಸಾವಿರ ಸಾಕಾಗಲ್ಲ, ಜಾಸ್ತಿ ಆಗಬೇಕು, ಅದರಿಂದ ನಮಗೆ ಖರ್ಚು ನಮ್ದು ಇದಕ್ಕೆ ಬೀಳುತ್ತೆ ಅಂತ ಹೇಳಿ ವಿದ್ಯುತ್ ಶಕ್ತಿ ಇಲಾಖೆಯವರು ಹೇಳಿದರು. ಅದಕ್ಕೆ ನಾನು ಸ್ವತಃ ವಿದ್ಯುತ್ ಶಕ್ತಿ ಮಿನಿಸ್ಟ್ರು ಮತ್ತು ವಿದ್ಯುತ್ ಇಲಾಖೆ ಅಧಿಕಾರಿಗಳ ಜೊತೆ ಒಂದು ಮೀಟಿಂಗ್ ಮಾಡಿದ್ದೀನಿ. ಇದಾದಷ್ಟು ಬೇಗ ಡಿಲೇ ಮಾಡಬೇಡಿ, ಒಂದ್ಸರಿ ಬೋರ್ವೆಲ್ ಕೆಟ್ಟು ಮೂರು ವರ್ಷ ನಾಲ್ಕು ವರ್ಷ ಅವ್ರಿಗೆ ಎನರ್ಜೈಸ್ ಮಾಡಿದರೆ what is the point in giving scheme to these people ಅಂತ ಹೇಳಿ ಅವ್ರಿಗೆ ನಾನೇ ಮೀಟಿಂಗ್ ಮಾಡಿದ್ದೀನಿ ಖುದ್ದಾಗಿ. ನಮ್ಮ ಬಾಲು ಅವ್ರು ಹೇಳಿದ್ರಲ್ಲ, ಆ ಇದನ್ನು ಗಮನದಲ್ಲಿ ಇಟ್ಕೊಂಡು. ಮತ್ತು ಅದು ಎಪ್ಪತ್ತೈದು ಸಾವಿರ ಇದು ಜಾಸ್ತಿ ಆಗುತ್ತೆ ಅಂದರೆ ಕಡಿಮೆ ಇದ್ದರೆ ಇವ್ರು ಕೊಡ್ತೀವಿ, ಉದ್ದ ಇದ್ದರೆ ನೀವೇ ಮಾಡಿ ಕೊಡ್ತಾರೆ. ಎನರ್ಜೈಸ್ ಕೊಡೋದು it's not the the duty of the social welfare department, it is the power department which has to take up the cause, because we are paying the money. ಹೀಗಾಗಿ ನಾನು ಅವ್ರ ಜೊತೆಲಿ ಒಂದು ಮೀಟಿಂಗ್ ಮಾಡಿದ್ದೀನಿ.
ಅಲ್ಲ ಅಲ್ಲ, ಅವರು ಅಮೌಂಟ್ ಹೆಚ್ಚಿಗೆ ಮಾಡಂತ ಹೇಳಿದ್ರು.
ಇನ್ನು ಅದೇ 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 ಅದೇ
ಸರ್ ಅಮೌಂಟ್ ಸರ್ ನಾನು ಹೇಳ್ತಾ ಇರ್ತಕ್ಕಂಥದ್ದು
ಅಲ್ಲ ಅಲ್ಲ, ಅವರು ಅಮೌಂಟ್ ಹೆಚ್ಚಿಗೆ ಮಾಡಂತ ಕೇಳ್ತಾ ಇದಾರೆ ಅಷ್ಟೇ. ಈಗ ಎಪ್ಪತ್ತೈದು ಸಾವಿರ ರೂಪಾಯಿ ಏನ್ ಇಟ್ಟಿದ್ರಲ್ಲ, ಅದನ್ನ ಹೆಚ್ಚಿಗೆ ಮಾಡ್ರಿ ಅಂತ.
ಅಮೌಂಟ್ನ ಈಗೇನು ಹೆಚ್ಚಿಗೆ ಮಾಡಿ ಅಂತ ಕೇಳ್
ಈಗ ಇದನ್ನ ಎನರ್ಜೈಸ್ ಮಾಡೋದು ಇದೆಲ್ಲ ನೋಡಿ ಆದಷ್ಟು ಇನ್ನೊಂದು ಮೀಟಿಂಗ್ ಮಾಡ್ತೀನಿ ಮಾನ್ಯ ಅಧ್ಯಕ್ಷರೇ.
ಸೋಲಾರ್ ಸರ್ ಸೋಲಾರಲ್ಲಿ
ಅವ್ರು ಬೋರ್ ತೆಗೆದ ಇದರಲ್ಲಿ ಕಡಿಮೆ ಸೊ ಎಷ್ಟು ಸಾಧ್ಯ ಬೇಗ ಅವ್ರಿಗೆ ಫಂಕ್ಷನಿಂಗ್ ಮಾಡೋದಕ್ಕೆ I will work out, sincerely I
ಮಾನ್ಯ ಅಧ್ಯಕ್ಷ
ಅಧ್ಯಕ್ಷರೇ, ಇದು ಮಾನ್ಯ ಮಾನ್ಯ
work out.
ಬಹಳ ಇಂಪಾರ್ಟೆಂಟ್ ಮಾನ್ಯ
ಸಚಿವರೇ,
ಮತ್ತು
ಅಧ್ಯಕ್ಷ ನಿಮ್ದು.
ಈ ಈ ಯೋಜನೆ ಎಷ್ಟು ವರ್ಷದಿಂದ ಅನುಷ್ಠಾನದಲ್ಲಿದೆ?
ಈಗ
ಇಲ್ಲ, ನಾನು ಒಂದು ಮೀಟಿಂಗ್ ಮಾಡ್ತೀನಿ separate.
ಇದನ್ನ ಇನ್ನೂ ಸರಿಪಡಿಸಕ್ಕಾಗಿಲ್ಲ ಅಂತಂದ್ರೆ
I will have a separate meeting. ಇದರಲ್ಲಿ ಈಗ ಆಲ್ರೆಡಿ ಆಲ್ರೆಡಿ ಒಂದು
ಇದೇನ್ ನೀವು ನಿನ್ನೆ ಮೊನ್ನೆ ತಂದಿರ್ತಕ್ಕಂಥ ಯೋಜನೆ ಅಲ್ಲ ಇದು, ಸುಮಾರು ವರ್ಷಗಳಿಂದ ಬಂದಿರತಕ್ಕಂಥ ಯೋಜನೆ.
ಈಗ ಆಲ್ರೆಡಿ ಮಾನ್ಯ ಅಧ್ಯಕ್ಷರೇ ಆಲ್ರೆಡಿ ಒಂದು ಮೀಟಿಂಗ್ ಮಾಡಿದ್ದೀನಿ ನಾನು, ಎರಡು ಮೂರು ಮೀಟಿಂಗ್ ಮಾಡಿದ್ದೀನಿ. ಇನ್ನೂ ಒಂದ್ಸರಿ ಒಂದು ಮೀಟಿಂಗ್ ಮಾಡಿ ಆದಷ್ಟು ಬೇಗ ಮಾಡೋಕ್ಕೆ ಕ್ರಮ ತಗೋತೀನಿ.
ಅಲ್ಲಲ್ಲ, ನೀವು ದಯಮಾಡಿ ನೀವು ಯಾವುದೇ ಯೋಜನೆಯನ್ನ ಅನುಷ್ಠಾನ
ಮತ್ತು
ಅಲ್ಲ
ಮಾಡಬೇಕಾದ್ರೆ ಆ ಯೋಜನೆಯನ್ನ ಆ ವರ್ಷದಲ್ಲೇ ಸಂಪೂರ್ಣ ಮಾಡಬೇಕು ಅಂತ ಹೇಳಿ ದಯಮಾಡಿ
ನಾನೊಂದು ಮೀಟಿಂಗ್ ಮಾಡ್ತೀನಿ, ಡೆಫಿನೆಟ್ ಮಾಡ್ತೀನಿ.
ಮಾನ್ಯ ಅಧ್ಯಕ್ಷ, ಅಲ್ಲ ಬಹಳ ಇಂಪಾರ್ಟೆಂಟ್ ಮಾನ್ಯ ಸರ್, ಮಂತ್ರಿಗಳೇ ಸರ್, ಮಾನ್ಯ ಅಧ್ಯಕ್ಷ ಒಂದೇ ಒಂದು ನಿಮ್ಗೆ ಹೇಳ್ತೀನಿ.
ಮೀಟಿಂಗ್ ಮಾಡೋದಲ್ಲ, ನೀವು ಆದೇಶ ಮಾಡಬೇಕು. ಯಾರು ಅದನ್ನ ಅನುಷ್ಠಾನ ಮಾಡೋದಿಲ್ಲ ಅವ್ರ ಮೇಲೆ ಕ್ರಮ ತಗೋಬೇಕು ದಯಮಾಡಿ.
ಇದು ಸನ್ಮಾನ್ಯ ಅಧ್ಯಕ್ಷ, ಇದು ಎಲ್ಲಾ ಕಡೆ ಸಮಸ್ಯೆ ಇದೆ
ಈಗ ಅಲ್ಲ ಒಂದ್ ನಿಮಿಷ,
ಪವರ್ ಪವರ್ ನೀನು
ಸಚಿವರೇ, ಇದು ಎಲ್ಲಾ ಕಡೆ ಸಚ
ಅಲ್ಲ ಗಂಗಾ ಕಲ್ಯಾಣ ಯೋಜನೆಯಲ್ಲಿ ಎಪ್ಪತ್ತೈದು ಸಾವಿರ ಕೊಡ್ತೀರಾ
ಷಡಕ್ಷ ಯಾಕೆ ಎಲ್ಲ ಇದ್ದೊಂದು
ಸಮಸ್ಯೆ ಇದೆ,
ಸರ್?
ಮಾತಾಡ್ತೀರಿ?
ಒಂದೇ second sir, please sir.
ಹಣ ಹೆಚ್ಚಿಗೆ ಮಾಡ್ಕೊಡಿ.
Ganga Kalyana ಯೋಜನೆಯಲ್ಲಿ ಎಪ್ಪತ್ತೈದು ಸಾವಿರ ಕೊಡ್ತೀರಾ. ಐದು ಸಾವಿರದ ನೂರ ಎಂಬತ್ತು ಕೋಟಿ ರೂಪಾಯಿ ಇಂಧನ ಇಲಾಖೆ ಕೊಟ್ಟಿದ್ರಲ್ಲ ಎಸ್ ಸಿ ಪಿ ದುಡ್ಡು, ಅದು ಎಲ್ಲಿ ಖರ್ಚು ಮಾಡ್ತೀರಾ? ಐದು ಸಾವಿರದ ನೂರ ಎಂಬತ್ತು ಕೋಟಿ ರೂಪಾಯಿ ಗಂಗಾ ಕಲ್ಯಾಣ ಹೊರತುಪಡಿಸಿ ಇಷ್ಟು ಐದು ಸಾವಿರದ ನೂರ ಎಂಬತ್ತು ಕೋಟಿ ರೂಪಾಯಿ ಇಂಧನ ಇಲಾಖೆ ಕೊಟ್ಟಿದ್ದೀರಾ. ಈ ದುಡ್ಡು ಏನ್ ಮಾಡ್ತೀರಾ? ನಾವ್ಯಾಕೆ ಹೆಚ್ಚುವರಿ ಕೊಡ್ಬೇಕು ಅವ್ರಿಗೆ? ಈ ದುಡ್ಡಲ್ಲಿ ಮಾಡಿಸಿ. ಗಂಗಾ ಕಲ್ಯಾಣಕ್ಕೆ ಯಾಕೆ ಅವ್ರಿಗೆ ಎಪ್ಪ ಎಪ್ಪತ್ತೈದು ಸಾವಿರ ಕೊಟ್ಟು ಮತ್ತೆ ಯಾಕೆ ಎಕ್ಸ್ಟ್ರಾ ಕೊಡ್ತೀರಾ?
ಉಚಿತವಾಗಿ ಕರೆಂಟ್ ಕೊಡ್ತೀವಲ್ಲ ಸುಮ್ಮನೆ
ಅಲ್ಲಲ್ಲ, ಅದು ಸರ್ ಮಾನ್ಯ ಅಧ್ಯಕ್ಷರೇ, ಗ್ಯಾರಂಟಿ ಯೋಜನೆ ಬಿಟ್ಟು ಅದು ಐದು ಸಾವಿರದ ನೂರ ಎಂಬತ್ತು ಕೋಟಿ ನೀವು ಬಜೆಟ್ ಅಲ್ಲಿ ಕೊಟ್ಟಿದ್ದೀರಾ.
ಏ ಆಯ್ತು, ಅದು ಆಗ ಹೇಳಿದ್ರಲ್ಲ ರಿಟರ್ನ್ ಕೊಡ್ಬೇಕಂತೇಳಿ ಮತ್ತೆ.
ಈ ದುಡ್ಡು ಏನ್ ಮಾಡ್ತೀರಾ?
ಹತ್ತು ಎಚ್ ಹತ್ತು ಎಚ್ ಪಿ ತನಕ ಫ್ರೀ ಕೊಡುವಂತ ಇದೆಲ್ಲ S C P T S C ಮತ್ತು ಎಸ್ ಟಿ ಇದ್ರದ್ದು ಇವೆಲ್ಲ ಇದು ಅದಕ್ಕೆ ಡೀಟೇಲ್ಸ್ ಕೊಡಿ ಅಂತ ಕೇಳಿದ್ದೀನಪ್ಪ ವಿದ್ಯುತ್ ಶಕ್ತಿ ಇಲಾಖೆಯವ್ರಿಗೆ.
ಅಲ್ಲ, ಈಗ ನೀವು ಗಂಗಾ ಕಲ್ಯಾಣ
ಅವ್ರಿಗೆ ಡೀಟೇಲ್ಸ್ ತಗೊಬಂದ್ರೆ ಓವರ್ ಅಂಡ್ ಅಬವ್ ಕೊಟ್ಟರೆ ಸರ್ಟನ್ಲಿ ಅಲ್ಲಿ ವಿತ್ಡ್ರಾ the money. So ಅದನ್ನು ಕೇಳಿದ್ದೀನಿ ನಾನು. ಮತ್ತು ಇದ್ರ ಆದಷ್ಟು ಬೇಗ ಮಾಡೋಕ್ಕೆ
ಈಗ ಸದಸ್ಯ ಈಗ ಅವ್ರು ಗಂಗಾ ಕಲ್ಯಾಣ ಬಗ್ಗೆ
ನೀವು ಸುಮ್ಮನೆ
ಕ್ರಮ ತಗೋತೀನಿ ಮಾನ್ಯ ಅಧ್ಯಕ್ಷರೇ.
ಕೇಳಿದ್ದಾರೆ, ಅದರದ್ದು ಬರ್ಸ್.
ಸದನದಲ್ಲಿ ಹಿಂಗೆಲ್ಲ ಹೇಳಬೇಡಿ ದಯವಿಟ್ಟು.
ಇಲ್ಲ, ಡೆಫಿನೆಟ್ ಆಗಿ ಅವ್ರು ಹೇಳಿದ ಅದೇ ಗಮನದಲ್ಲಿ ಇಟ್ಕೊಂಡು.
ಇದನ್ನೆಲ್ಲ ಕೇಳಿಸ್ಕೊಂಡು ಕೂರ್ಬೇಕಾ ನಾವು ಇದನ್ನ?
ಆಯ್ತು, ಓಕೆ.
ವಿದ್ಯುತ್ ಇಲಾಖೆ ತಮ್ಮದಿಂದ ನಮ್ಮ ಇಲಾಖೆಯಿಂದ.